ಎಪ್ಪತ್ತು ಮರಿದಾಗ ದೊಡ್ಡ ಸೈಜ್ ಮರಿ ತೆಗೆದಿದಾರೆ, ತೋರಿಸ್ತೀನಿ ಬರ್ರಿ. ಈ ಮರಿ ನೋಡ್ರಿ, ಆಲ್ಮೋಸ್ಟ್ ಒಂದು ಇಪ್ಪತ್ತು ಮರಿ ಆಲ್ಮೋಸ್ಟ್ ಲೋಡ್ ಆಗ್ತಿದೆ. ಅದ ಹೈದ್ರಾಬಾದ್ ಗಾಡಿ, ಹೈದ್ರಾಬಾದ್ದವರು amingad ಸಂತಿಗೆ ಬಂದಿದ್ದಾರೆ. ಟೋಟಲ್ ಅಂತಂದ್ರೆ ಎಪ್ಪತ್ತು ಮರಿ ಇದು. ಏನು ನೋಡ್ರಿ, ಫಾಲ್ಟ್ ಐತಿ ಇದು. ಒಂದು ಮರಿ ಕೆಮ್ಮಾಗತೈತಿ, ಜಗ್ ಕೆಮ್ಮಾಗತೈತಿ, ಅದು ತೆಗಿದ್ವಿ ನಾವು. ಒಟ್ಟ ಎಪ್ಪತ್ತು ಮರಿ ಇದು. ಎಪ್ಪತ್ತು ಮರಿದಾಗ ಐವತ್ತು ಮರಿ ತಗೊಂಡೇವಿ, ಐವತ್ತು ಮರಿ ತಗೊಂಡೇವಿ. ಐವತ್ತು ಮರಿ ಲೋಡ್ ಮಾಡ್ತಾ ಇದೆ ನೋಡ್ರಿ. ಒಳ್ಳೆ ಸೆಲೆಕ್ಷನ್ ಮರಿ, ಟಾಪ್ ಕ್ವಾಲಿಟಿದ. ಮೂರು ಮರಿ ನಂದು ಪಾರ್ಟಿ ಮಂಜಣ್ಣ ಅಂತ ಹೇಳಿ ಕೋಲಾರದವರು, ಅವ್ರಿಗೆ ವ್ಯಾಪಾರ ಆಗ್ಯದ. ನಿನ್ನೆ ಬಂದಿದ್ರಿ, ಇಲ್ಲೇ ಹಾಲ್ಟ್ ಆಗಿದ್ರಣ್ಣ? ಹಾಲ್ಟ್ ಆಗಿದ್ರಿ ಲಾಡ್ಜ್ನಲ್ಲಿ. ಬೆಳಿಗ್ಗೆ ಸಂತಿಗೆ ಎಷ್ಟು ಗಂಟೆಗೆ ಬಂದ್ರಣ್ಣ? ನಾಲ್ಕೂವರೆಗೆ ಬಂದ್ರಿ. ಎಷ್ಟು ಗಂಟೆಗೆ ಮರಿ ತೆಗಿದ್ರಿ? ಆಲ್ಮೋಸ್ಟ್ ಟೈಮ್ ಏನಾರ ಗೊತ್ತಿದ್ಯಾ? ಫೈವ್ ತರ್ಟಿನಾ, ಐದು ಐದುವರಿನಾ? ನಮಸ್ಕಾರ ರೀ ಸೌಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ amingad ಕುರಿ ಸಂತೆಗೆ. amingad ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣಂತೆ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ, ಎಷ್ಟು ತಿಂಗಳದ ಮರಿ ಎಲ್ಲ ವಿಚಾರಿಸೋಣಂತೆ. ಸೌಕರ ನಮಸ್ಕಾರ. ಟೈಮ್ ನೋಡ್ರಿ, ಆಲ್ಮೋಸ್ಟ್ ಐದು ಐದು ಇಪ್ಪತ್ತೈದು, ಶನಿವಾರ ಎಂಟು ಮಾರ್ಚ್. ಇವತ್ತ ಮಾಲ್ ಬಂದಿದಾವ, ಸಖತ್ತಾಗಿ ಮಾಲ್ ಬರಾಕತ್ತಾವ. ಸೌಕರ ಎಷ್ಟು ಅದಾವ್ರಿ ಮರಿ ಇವು?
ಇವು ನೂರ ಇಪ್ಪತ್ತು ಮೂವತ್ತು ಮೂವತ್ತು.
ನೂರ ಇಪ್ಪತ್ತು ರೀ, ನೂರ ಇಪ್ಪತ್ತ ನೂರ ಮೂವತ್ತ ನೂರ ಮೂವತ್ತು ಆಗತ್ತವ ನೋಡ್ರಿ. ನಮ್ಮ ಸಂತೋಣ್ಣರ್ದು ಮರಿ ಇವು ಸಖತ್ತಾಗದಾವ. ನೂರ ಮೂವತ್ತು ಮರಿ ಅದಾವ ನೋಡ್ರಿ. ಒಳ್ಳೆ ಸೆಲೆಕ್ಷನ್ ಮರಿ, ಕ್ವಾಲಿಟಿ ವೈಸ್ನಾಗ ಫಸ್ಟ್ ಕ್ವಾಲಿಟಿ ಅದ ನೋಡ್ರಿ. ಹೈಟ್ ಲೆಂತ್ ಕಾಣ್ತದ ನಿಮಗೆ. ಇಲ್ಲೈತೆ ನೋಡ್ರಿ ಮರಿ, ಕೊಂಬ್ ಕಿತ್ತಿದ ಅದ. ಒಳ್ಳೆ ಸೆಲೆಕ್ಷನ್ ಮರಿ. ಇಲ್ಲೊಂದು ಐತೆ ನೋಡ್ರಿ. ಇವು ಮಾಲ್ ಬಂದವ್ರಿ. ಆಲ್ಮೋಸ್ಟ್ ನಿಮಗೆ ಒಂದು ಇಪ್ಪತ್ತು ಕೆ ಜಿ ಇಪ್ಪತ್ತೈದು ಕೆ ಜಿ ಲೈವ್ ವೇಟ್ ಬರ್ತಾವ. ಸಖತ್ತಾಗೈತಿ, ಕೊಂಬ್ ಕಿತ್ತಿದ್ರು ಅಂತ ಮರಿ.
ಹೆಸರು ಅಂದ್ರೆ ಮರಿ ಇವು?
ಇಪ್ಪತ್ತೆರಡನ.
ನಮಸ್ಕಾರ.
ಹ್ಞೂ ಸರ್, ಗಣೇಶ ಇಪ್ಪತ್ತೆರಡು ಮರಿ.
ಇಪ್ಪತ್ತೆರಡು ಅದಾವಣ್ಣ. ಎಲ್ಲ ಕೊಂಬ್ ಕಿತ್ತಿದ್ದು ಮರಿ ಅದಾವು.
ಎಲ್ಲ ಕೊಂಪಿತ್ತು ಮರಿ ಐತೆ.
ಏನು ಹೇಳಿ ಅಣ್ಣ ವ್ಯಾಪಾರ?
ಹದಿನೆಂಟುವರೆ ಹಂಗೆ ಹೇಳಿ.
ಹದಿನೆಂಟುವರೆ. ಕೊಂಬ್ ಕಿತ್ತಿದ್ದು ಮರಿ ಅದಾವ. ಆಲ್ಮೋಸ್ಟ್ ಒಂದು ಏಳು ಎಂಟು ತಿಂಗಳದ ಮರಿ ಅದಾವ.
ಅದಾವಣ್ಣ.
ಏಳು ಎಂಟು ತಿಂಗಳದ ಮರಿ ಅದಾವ ನೋಡ್ರಿ. ಆಲ್ಮೋಸ್ಟ್ ನಿಮಗೆ ನಲ್ವತ್ತು ಕೆ ಜಿ, ಮೂವತ್ತೈದು ನಲ್ ಹಾಂ ಮೂವತ್ತೈದು ನಲ್ವತ್ತು ಕೆ ಜಿ ಮಟ್ಟ ಬರ್ತದೆ.
ಮೂವತ್ತೈದು ಬರ್ತಾವೆ.
ಕೆಲವು ಮೂವತ್ತು ಮಟನೂ ಬರ್ತಾವೆ. ಮೂವತ್ತರಿಂದ ನಲ್ವತ್ತು ಕೆ ಜಿ ಬರ್ತಾವೆ ನೋಡ್ರಿ. ಸಖತ್ತಾಗೈತಿ ಮರಿ. ಇದು ಭಾರಿ ಐತೆ ನೋಡ್ರಿ. ಫುಲ್ ವೈಟ, ಡಬಲ್ ಕಲರ, ಸಣ್ಣ ಕಿವಿ, पेंसिल कान पे देखो, ये डबल कलर बोन पर फेस कट देखो, फेस कट देखने में पता चल जाता क्वालिटी क्या है बच्चे का करके। थोड़ा उजाला होने दो, दिखाता हूँ Market कैसा है। ಈ ಲಾಟ್ನ್ಯಾಗ ಒಂದು ಅಟ್ಲೀಸ್ಟ್ ಎಪ್ಪತ್ತು ಮರಿ ಇದ್ವು. ಎಪ್ಪತ್ತು ಮರಿದಾಗ ಇಪ್ಪತ್ತು ಮರಿ ತೆಗ್ದಿದಾರ. ಇಪ್ಪತ್ತು ಮರಿ ಯಾವ ಥರ ತೆಗ್ದಿದಾರ ಅಂತಂದು ಹೇಳಿ ತೋರಿಸ್ತೀನಿ. ಆಲ್ಮೋಸ್ಟ್ ಹದಿನೆಂಟರಿಂದ ಇಪ್ಪತ್ತು ಕೆ ಜಿ ತೂಕ ಬರುವಂಥದ್ದು ಮರಿ ತೆಗ್ದಿದಾರ ಅವರು. ಇವು ಆಲ್ಮೋಸ್ಟ್ ಹನ್ನೊಂದು, ಹನ್ನೆರಡು, ಹದಿಮೂರು, ಒಟ್ಟು ಹದಿನಾಲ್ಕು ಒಳಗೆ ಅದಾವ ಇವು. ಅದ್ರಾಗ ತೆಗ್ದಿದ್ದವ್ರು ಇಪ್ಪತ್ತು ಮರಿ. ಎಪ್ಪತ್ತು ಮರಿದಾಗ ದೊಡ್ಡ ಸೈಜ್ ಮರಿ ತೆಗ್ದಿದಾರ, ತೋರಿಸ್ತೀನಿ ಬರ್ರಿ. ಈ ಮರಿ ನೋಡ್ರಿ, ಆಲ್ಮೋಸ್ಟ್ ಒಂದು ಇಪ್ಪತ್ತು ಮರಿ, ಸಖತ್ತಾಗಿರುವಂಥ ಹೈಟ್ ಲೆಂತ್. ಅದೇ ಹೇಳಿದೆ ನಾನು ನಿಮಗೆ, ಹದಿನೆಂಟರಿಂದ ಇಪ್ಪತ್ತು ಕೆ ಜಿ ಲೈವ್ ವೇಟ್ ಬರುವಂಥ ಮರಿ ಇವು.
ಹಾಂ, ನೀವು ಒಬ್ಬದ್ರೆ ಸಾಕು ನಮ್ಗೆ.
ಹೆಚ್ಚಿಗೆನ ಅದಾವು ಮರಿ ನೋಡ್ರಿ. ಆಲ್ಮೋಸ್ಟ್ ಲೋಡ್ ಆಗ್ತದ. ಅದ ಹೈದರಾಬಾದ್ ಗಾಡಿ. ಹೈದರಾಬಾದ್ದವರು ಅಮೀನಗಡ ಸಂತೆಗೆ ಬಂದಿದಾರ. हैदराबाद के लोग अमीनगढ़ संते Market को आया था, तो उनको वो लोग बीस बच्चा निकाले। सेवेंटी में से बीस बच्चा चुन के निकाले हैं। Almost eighteen to twenty K G live weight में। ಸೊಗರ ಈ ಮರಿ ನೋಡ್ರಿ, ಆಲ್ಮೋಸ್ಟ್ ಟೋಟಲ್ ಅಂತಂದ್ರೆ ಎಪ್ಪತ್ತು ಮರಿ ಇದು. ಏನು ನೋಡ್ರಿ, ಫಾಲ್ಟ್ ಐತಿ ಇದು. ಒಂದು ಮರಿ ಕೆಮ್ಮಾಗತೈತಿ, ಜಗ್ ಕೆಮ್ಮಾಗತೈತಿ, ಅದು ತೆಗಿದ್ವಿ ನಾವು. ಒಟ್ಟ ಎಪ್ಪತ್ತು ಮರಿ ಇದು. ಎಪ್ಪತ್ತು ಮರಿದಾಗ ಐವತ್ತು ಮರಿ ತಕೊಂಡೇವಿ, ಐವತ್ತು ಮರಿ ತಕೊಂಡೇವಿ. ಐವತ್ತು ಮರಿ ಲೋಡ್ ಮಾಡ್ತಾ ಇದ್ದೇವೆ ನೋಡ್ರಿ. ಒಳ್ಳೆ ಸೆಲೆಕ್ಷನ್ ಮರಿ, ಟಾಪ್ ಕ್ವಾಲಿಟಿದ. ಬೆಳಗಿನ ಜಾವ ಆರೂವರೆಗೆ, ಆರು ಗಂಟೆ ಆರೂವರೆಗೆ ಮುಗ್ದೈತೆ ಇದು ಮರಿ. ವಿಡಿಯೋ ತೆಗಿಯೋಕ್ಕಾಗಲಿಲ್ಲ, ಲೇಟ್ ಆಯ್ತು.
ಎರಡು ಒಳ್ಳೆ ಸೈಜಿನ ಮರಿ ಐತೆ.
ಬಂದಣ್ಣ, ಎರಡು ನಿಮಿಷ ತಡಿ ಅಣ್ಣ, ಲೇಟ್ ಆಯ್ತು, ಅದಕ್ಕೆ ಮರಿ ತೆಗಿಯತ್ತೀವಿ. ಆಲ್ಮೋಸ್ಟ್ ಲೋಡ್ ಮಾಡತ್ತಾರ ನೋಡ್ರಿ. ಐವತ್ತು ಮರಿ ಲೋಡ್ ಮಾಡತ್ತಾರ. ಮರಿ ಲೋಡ್ ಮಾಡತ್ತಾರ ರೀ. ಆಲ್ಮೋಸ್ಟ್ ಎಪ್ಪತ್ತು ಮರಿ ಲೋಡ್ ಮಾಡತ್ತೇವೆ. ನಾ ಹೇಳಿದೆ ಲಾಸ್ಟ್ ವೀಕ್ ನಾನು ನಿಮಗೆ ಅಮೀನಗಡ ಸಂತೆಗ ಲಾಸ್ಟ್ ವೀಕ್ ನನ್ನ ವಿಡಿಯೋ ನೋಡಿರ್ಬೋದು. ಮರಿ ತೆಗೆದಿರ್ತಾರೆ, ಇವ್ರದ ಮರಿ ತೆಗೆದಿರ್ತೀನಿ. ಯಾಕಂದ್ರೆ ಸೆಲೆಕ್ಷನ್ ಮರಿ ತೊಗೊಂಬಂದಿರ್ತಾರೆ ಅವ್ರು. ಒಳ್ಳೆ ಹೈಟ್ ಲೆಂತ್ ಜಂಪ್ ಇರೋಂಥ ಮರಿ ತೊಗೊಂಬಂದಿರ್ತಾರ. ಎಪ್ಪತ್ತು ಮರಿ ಲೋಡ್ ಮಾಡ್ಕೊಂಡು ಹೊಸೂರಿಗೆ ಹೊಂಟೈತೆ ನೋಡ್ರಿ ಇದು. ಹೊಸೂರಿಗೆ ತಮಿಳ್ನಾಡು ಮತ್ತು ಆಂಧ್ರ ಬಾರ್ಡರ್ ನೋಡ್ರಿ. ತಮಿಳ್ನಾಡು ಆಂಧ್ರ ಬಾರ್ಡರ್ ಹೊಸೂರು ಹೊಂಟೈತಿ ಮರಿ. ಸೌಕರ ನಮಸ್ಕಾರ, ಹೇಗಿದ್ರಿ? ಎಷ್ಟು ಗಂಟೆಗೆ ಬಂದ್ರಿ ಬೆಳಿಗ್ಗೆ? ಸಾರಿ, ನೀವು ಎಷ್ಟು ಗಂಟೆಗೆ ಬಂದ್ರಿ?
ನಾವು ಮೂರು ಗಂಟೆಗೆ ಬಂದ್ವಿ.
ಹಾಂ, ನಿನ್ನೆ ಅಣ್ಣ ಇವತ್ತಾ?
ಮೂರು ಗಂಟೆಗೆ.
ಇವತ್ತು ನಿನ್ನೆ ಬಂದಿರಿ? ನಿನ್ನೆ ಬಂದಿದ್ರಿ.
ಮೂರು ಗಂಟೆಗೆ ಬಂದ್ರೆ
ಇಲ್ಲೇ ಹಾಲ್ಟ್ ಆಗಿದ್ರಣ್ಣ? ಹಾಲ್ಟ್ ಆಗಿದ್ರಿ ಲಾಡ್ಜ್ನಲ್ಲಿ. ಬೆಳಿಗ್ಗೆ ಸಂತೆಗೆ ಎಷ್ಟು ಗಂಟೆಗೆ ಬಂದ್ರಣ್ಣ? ನಾಲ್ಕೂವರೆಗೆ ಬಂದ್ರಿ. ಎಷ್ಟು ಗಂಟೆಗೆ ಮರಿ ತೆಗೆದ್ರಿ?
ಐದು
ಆಲ್ಮೋಸ್ಟ್ ಟೈಮ್ ಏನಾರ ಗೊತ್ತಿದ್ಯಾ?
ಐದು
ಫೈವ್ ತರ್ಟಿನಾ, ಐದು ಐದುವರೆನಾ? ಎಷ್ಟು ಮರಿದಾಗ ಎಷ್ಟು ಮರಿ ತೆಗೆದ್ರಣ್ಣ?
ಫಿಫ್ಟಿ ಒನ್ ಐವತ್ತೊಂದು.
ಐವತ್ತು ಮರಿ, ಐವತ್ತೊಂದು ಮರಿ ತೆಗೆದಿದ್ದೀರಾ. ಎಷ್ಟು ಮರಿ ಇದ್ವಣ್ಣ ಅವ್ರ ಹತ್ರ? ಎಪ್ಪತ್ತಿತ್ತು. ಏನು ರೇಂಜ್ ಅವ್ರು ಏನು ರೇಟ್ ಹೇಳಿದ್ರೆ ನೀವೇನು ರೇಟಿಗೆ ತೆಗೆದಿರಣ್ಣ?
ಅವರು ಹತ್ತುವರೆ.
ಹಾಂ ಹಾಂ ಫಸ್ಟ್ ಹೇಳಿದ್ರಣ್ಣ ರೇಟು.
ಫಸ್ಟ್ಗೆ ರೇಟ್ ಹೇಳಿದ್ದು
ಹ್ಞೂ
ಹನ್ನೊಂದುವರೆ ಹೇಳಿದ ಫಸ್ಟ್.
ಹನ್ನೊಂದುವರೆ ಹೇಳಿದಣ್ಣ ಅವರು. ಹಾಂ ಹಾಂ
ಫಸ್ಟ್ಗೆ ಹನ್ನೊಂದುವರೆ. ಹೇಳಿದ್ದು. ಆಮೇಲೆ ಹತ್ತುವರೆ ಬಂದ.
ಹಾಂ
Nine thousand five hundred.
Nine nine thousand five ಹಂಡ್ರೆಡ್ಗೆ deal ಆಗಿದೆ. ಪರವಾಗಿಲ್ಲ ಅಣ್ಣ. ಯಾವೂರಣ್ಣ? ಹೊಸೂರು. ಹೊಸೂರಲ್ಲಿ ತಮಿಳ್ನಾಡು ಬಾರ್ಡರಾ? ಪ್ರಾಪರ್ ಹೊಸೂರಾ?
Seven kilometres village.
Seven kilometre village. Village ಹೆಸರಣ್ಣ?
Kanimangala. Kanimangala.
Karimangalam, Kalimangalam.
Kanimangalamma.
ಸೊಕರ ಬಂದಾರ ನೋಡ್ರಿ ಮರಿ ತೊಗೊಳಕ. ಸಖತ್ತಾಗಿ ಎಪ್ಪತ್ತು ಮರಿದಾಗ ಐವತ್ತೊಂದು ಮರಿ ತೆಗೆದಿದ್ದಾರೆ ಅವರು ಬೆಳಗ್ಗೆ ಐದುವರೆಗೆ. ವಿಡಿಯೋ ತೆಗಿಲಿಕ್ಕೆ ಆಗಲಿಲ್ಲ, ಕಾರಣ ಒಂದು ಸ್ವಲ್ಪ ನಾ ಬ್ಯುಸಿ ಇದ್ದೆ. ಸೊ ಇವಾಗ ಮರಿ ತೆಗಿತಾ ಇದ್ದೀನಿ, ಅವ್ರು ವಿಡಿಯೋ ಮಾಡ್ತಾ ಇದ್ದೀನಿ. ಮರಿ ಮಾತ್ರ ತುಂಬ ಚೆನ್ನಾಗಿದೆ. ಆಲ್ರೆಡಿ ನಾನು ನಿಮಗೆ ಮರಿ ತೋರಿಸಿದ್ದೀನಿ, ಸಖತ್ತಾಗಿದೆ ಮರಿ. Thank you brother, thanks ಅಣ್ಣ. ಇವು ಮೂರು ಮರಿ ನನ್ನ ಪಾರ್ಟಿದ ಮರಿ ನೋಡಿ ಸಖತ್ತಾಗೈತಿ ಅಣ್ಣ. ಇದು ಹಿಡ್ಕ ಒಂದು ಚಂದ ಚಂದ ಹಿಡ್ಕ. ಹಾಂ, ಮರಿ ನೋಡಿ ಸಖತ್ತಾಗೈತಿ. ಈ ಮೂರು ಮರಿ ನಂದು ಪಾರ್ಟಿ ಮಂಜಣ್ಣ ಅಂತ ಹೇಳಿ ಕೋಲಾರದವರು, ಅವ್ರಿಗೆ ವ್ಯಾಪಾರ ಆಗ್ಯದ. ಬೆಳಗ್ಗೆ ಆರು ಗಂಟೆಗೆ ಈ ಮೂರು ಮರಿ ತೆಗೆದಿದ್ದೇನೆ ನೋಡ್ರಿ. ಬೆಳಗ್ಗೆ ಇನ್ನೂ ಬೆಳಕಾಗಿದ್ದಿಲ್ಲ, ಐದೂವರೆ ಆರು ಗಂಟೆಗೆ ಇವು ಮೂರು ಮರಿ ತೆಗೆದಿದ್ದೀನಿ. ಒಳ್ಳೆ ಹೈಟ್ಲೆಂತ ಚೆನ್ನಾಗಿರೋಂಥ ಮರಿ. ನಾ ಲಾಸ್ಟ್ ಟೈಮ್ amingad ಸಂತ್ಯಾಗ ನಿಮ್ಗೆ ಈ ಹುಡುಗನ ಫೋಟೋ ತೋರಿಸಿದ್ದೆ. ಇವನ್ ಕಡೆ ಒಳ್ಳೆ ಸೆಲೆಕ್ಷನ್ ಮರಿ ಸಿಗ್ತಾವೆ ನೋಡ್ರಿ. ಯಾರು ಬಂದಂದ್ರೆ ಇವನ್ ಕಾಂಟ್ಯಾಕ್ಟ್ ಮಾಡ್ಕೊಡ್ರಿ, ಮರಿ ಚೆನ್ನಾಗಿ ಸಿಗ್ತಾವೆ, ಒಳ್ಳೆ ಸೆಲೆಕ್ಷನ್ ಮರಿ ಸಿಗ್ತಾವೆ ನೋಡ್ರಿ. ಈ ಮೂರು ಮರಿ ನಾ ತೊಗೊಂಡಿದ್ದೀನಿ, ಮಂಜಣ್ಣ ಅವ್ರಿಗೆ ಹಾಕಿ ಕಳಿಸ್ತಾ ಇದ್ದೀನಿ ಕೋಲಾರದವ್ರಿಗೆ. ಸೊ ಇವು ಐದು ಮರಿ ನೋಡ್ರಿ ವ್ಯಾಪಾರ ಆಗ್ಯದ. ಸಖತ್ ಸೆಲೆಕ್ಷನ್. ಆಲ್ಮೋಸ್ಟ್ ನಿಮಗೆ forty K G near by ಬರ್ತದೆ. ಎಲ್ಲ ಕೊಂಕಿತ್ತಿದ್ದು ಮರಿ ಅದ ನೋಡ್ರಿ. ಮೂರು, ಅದೊಂದು ನಾಲ್ಕು, ಅದು ಒಂದು ಐದು. ಸೊಕರ ಅದ್ರ ಜೊತೆ ಒಂದು ಸಣ್ಣ ಮರಿ. ಇವು ಐದು ಮರಿ, ಇವು ಒಂದು ಐದು ಮರಿ ವ್ಯಾಪಾರ ಆಗಿದೆ ನೋಡಿ. ಇವು almost forty K G live weight ಬರ್ತವೆ. ಸೆಲೆಕ್ಷನ್ ಮರಿ ಇದ್ದಾವೆ, ನೋಡ್ಬೋದು ನೀವು. ಎಲ್ಲ ಕರಿಕಣ್ಣ, ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ನಲ್ಲಿ. ಸಣ್ಣ ಐದು, ದೊಡ್ಡ ಐದು.
ಸೌಕರ ಎಷ್ಟಲ್ಲ ಇದೆ? ಎರಡಲ್ಲ. ಸಖತ್ತಾಗೈತೆ ನೋಡಿ, ಇದು ವ್ಯಾಪಾರ ಆಗ್ಯದ. ಹಳೆ ಹಿಡ್ಕೊಂಡಿದೆ, ಹಿಂಗೆ ಅಡ್ಡಿ ಹಿಡ್ಕಣ. ಇದು ಕೂಡ ಎಷ್ಟಲ್ಲ ಇದೆ? ಎರಡಲ್ಲ, ಎರಡನೇ ಮರಿ. ಅಣ್ಣ ಹಿಡ್ಕ. ಎರಡಲ್ಲ, ಒಂದು ತಿಂಗಳಾಗೈತೆ. ಸಖತ್ತಾಗೈತೆ ನೋಡ್ರಿ ಕಲರ್. ಒಂದು, ಎರಡು, ಮೂರು. ಸೌಕರ ಎಷ್ಟಲ್ಲಿದೆ? ಎರಡಲ್ಲ. ನಾಲ್ಕನೇದು ಇದು ಎರಡಲ್ಲ. ಎಷ್ಟಲ್ಲಣ್ಣ? ಎರಡಲ್ಲ. ಸೈಜ್ ನೋಡ್ರಿ, ಕಲರ್ ಕಾಂಬಿನೇಷನ್ ನೋಡ್ರಿ. ಆಲ್ಮೋಸ್ಟ್ ಐದು ಮರಿ ಸೋಲ್ಡ್ ಔಟ್ ಬೆಂಗಳೂರಿಗೆ. ಎಲ್ಲ ಎರಡಲ್ಲ ಮರಿ. ಹೈಟ್ ಲೆಂತ್ ಅಂತೂ ಜಬರ್ದಸ್ತ್ ಐತೆ. ಹೈಟ್ ಲೆಂತ್ ಅಂತೂ ಸೂಪರ್ ಆಗೈತಿ. ಆಲ್ಮೋಸ್ಟ್ ಐದು ಮರಿ ನೋಡ್ರಿ ವ್ಯಾಪಾರ ಆಗ್ಯದ. ಹಾಂ, ಹದಿನೈದು ಸಾವಿರ.
ಹದಿನೈದು ಸಾವಿರ.
ಹದಿನೈದು ಸಾವಿರ ರೂಪಾಯ್ದಂಗೆ ವ್ಯಾಪಾರ ಆಗ್ಯಾವ.
ಹ್ಞೂ,
ಯಾರಿಗೆ ಅಣ್ಣ?
ಕೊಯ್ಯೋರಿಗೆ.
ಅದ ಪಾರ್ಟಿನಾ?
ಹ್ಞೂ,
ಎಲ್ಲಾರ ನಾವು?
ಇದು ಇದು ದೇವನಹಳ್ಳಿ.
ದೇವನಹಳ್ಳಿ. ದೇವನಹಳ್ಳಿ. ಎಷ್ಟು ಮರಿ ಅದಾವಣ್ಣ?
ಇವು ಮೂವತ್ತೆರಡು ಮೂವತ್ತ್ಮೂರು ಮರಿ ಅದಾವ.
ಮೂವತ್ತೆರಡು ಅಥವಾ ಮೂವತ್ತ್ಮೂರು ಮರಿ ಅದಾವು. ಏನು ಹೇಳಿದ್ರಿ ನೀವು ವ್ಯಾಪಾರ?
ನಾವು ಇಪ್ಪತ್ತೊಂದರಂಗೆ ಹೇಳಿದ್ವಿ,
ಇಪ್ಪತ್ತು ಅಂದ್ರಂಗೆ ಹೇಳಿದ್ರಿ. ಕೊಟ್ಟಿದ್ದ ಹದಿನೈದು ಸಾವಿರ ರೂಪಾಯ್ದಂಗೆ ವ್ಯಾಪಾರ ಆಗೈತಿ.
ಹದಿನೈದು ಸಾವಿರ.
ಮೂವತ್ತ್ಮೂರು ಮರಿ. ಎಲ್ಲ ಉಣ್ಣಿ ಕಟ್ಟಾಗ್ಯದ, ಕೊಂಬ್ ಕಿತ್ತಿರುವಂಥ ಮರಿ ಅದಾವ ನೋಡ್ರಿ.
ಇವು ಅದಾವ ನೋಡ್ರಿ ಬೇಕಾದ್ರೆ, ಇವು ಅದಾವ ನೋಡ್ರಿ, ಕಾಂಟ್ಯಾಕ್ಟ್ ಮಾಡ್ತೀರಿ.
ಸಖತ್ತಾಗಿದಾವ.
ಹದಿನಾರುವರೆ ಹಂಗೆ ಹೇಳ್ತೀವಿ ರೀ.
ಇವ ಹದ್ ಇವ ಎಷ್ಟು ಅದಾವಣ್ಣ ಮರಿ?
ಅರವತ್ತು ಮರಿ ಅದಾವ್ರಿ.
ಅರವತ್ತು ಮರಿ ಅದಾವ. ಏನು ಹೇಳಿರಿ ವ್ಯಾಪಾರ?
ಹದಿನಾರುವರೆ ಹಂಗೆ ಹೇಳೇವ್ ನಾವು.
ಹದಿನಾರುವರೆ.
ಎಲ್ಲ ಉಣ್ಣಿ ಕಟ್ ಮಾಡೈತೆ, ಎಲ್ಲ ಕರೆಕ್ಟಾಗಿ ಮೇಯ್ಸೋಕೆ ಅಷ್ಟೇ ಇವು.
ಎಲ್ಲ ರೆಡಿ ಸೆಟ್ ಐತಿ ಫಾರ್ಮ್ನಾಗ ಸಾಕಾಕ ಅಷ್ಟ.
ರೆಡಿ ಸೆಟ್ ಹೋಗೋದು, ಮೇಯ್ಸೋದು, ವ್ಯಾಕ್ಸಿನೇಷನ್ ಮಾಡಿಸೋದು, ಮೇಯ್ಸೋದು,
ವ್ಯಾಕ್ಸಿನೇಷನ್ ಮಾಡ್ಕೊಳ್ಳೋದೈತಿ, ಮೇಯ್ಸೋದೈತಿ. ಎಲ್ಲ ಕೊಂಬ್ ಕಿತ್ತಿದ ಮರಿ ಅದಾವ.
ಎಲ್ಲ ಕೊಂಬಿತ್ತಿದೆ.
ಎಲ್ಲ ಉಣ್ಣಿ ಕಟ್ ಮಾಡಿದೈತಿ. ಏನು ಬರ್ತಾವಲ್ಲ ತೂಕ?
ಒಂದು ಮೂವತ್ತೈದು ಕೆ ಜಿ ಗಂಟ ಬರ್ತಾವಣ್ಣ.
ಒಂದು ಇಪ್ಪತ್ತೈದರಿಂದ ಮೂವತ್ತು ಮಟ ಬರ್ತಾವ.
ಏ ಮೂವತ್ತೈದು ಕೆ ಜಿ ಬರ್ತಾವಣ್ಣ
ಮೂವತ್ತೈದು ಕೆ ಜಿ ಬರ್ತಾವ ಜೀವಂತ ತೂಕ.
ಜೀವಂತ ತೂಕ.
ಯಾರು ಕೇಳೋಗ್ಯಾರ ಅಣ್ಣ?
ಕೇಳೋರಣ್ಣ ಹದಿಮೂರು ಸಾವಿರ ಹಂಗೆ ಕೇಳ್ತವ್ರೆ, ನಾವು ಹದಿನಾಲ್ಕುವರೆ ಹಂಗೆ ಲಾಸ್ಟ್ ಹೇಳಿ.
ಹದಿಮೂರು ಸಾವಿರ ಹಂಗೆ ಕೇಳತ್ತಾರ. ಹದಿನಾಲ್ಕುವರೆಗೆ ಬಂದ್ರೆ ಕೊಡಾಕ ರೆಡಿ ಇದೀರಿ.
ಹ್ಞೂ
ಒಳ್ಳೇದಣ್ಣ, ಸಖತ್ತಾಗಿದಾವ ಮರಿ. ಅಣ್ಣ ಹಚ್ಚಿದದ ನೋಡ್ರಿ, ಇದ್ರೂ ಕೂಡ ಲಾಟ್ ಸೇಲ್ ಆಗೈತಿ. ಆಲ್ಮೋಸ್ಟ್ ತೊಗೊಳೋರು ತುಂಬ ಜನ ಬಂದಿದ್ದಾರೆ ಇವತ್ತು. ಆದ್ರೆ Market ರೇಟ್ ಬಿದ್ದೈತಿ ಇವತ್ತು. ನಿಜವಾಗ್ಲೂ ನಿಜವಾಗ್ಲೂ ಹೇಳ್ತೀನಿ, ಈ ಸೈಜಿನೆಲ್ಲ ಬರೀ ಆಲ್ಮೋಸ್ಟ್ ರೇಟ್ ಬಿದ್ದದ. ಎಷ್ಟಕ್ಕಾದ್ವಣ್ಣ ಇವು? ಎಣ್ಣ ಎಷ್ಟಕ್ಕಾದವು? ಹದಿನಾಲ್ಕು ಆರುನೂರು. ಆಲ್ಮೋಸ್ಟ್ ನಿಮಗೆ ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಬರ್ತಾವ. ಬಟ್ ಇಪ್ಪತ್ತೈದು ಕೆ ಜಿ ಬರ್ತಾವ ನಿಮಗೆ.
ಇಪ್ಪತ್ತೈದು ಮೂವತ್ತು ಕೆ ಜಿ ಬರತ್ತಾವ.
ಬರ್ತಾವಲ್ಲ? ಕೊಂಬ್ ಕಿತ್ತಿದ ಮರಿ ಅದಾವ. ಏನು ಹೇಳಿರಿ ವ್ಯಾಪಾರ? ಏನು ಹೇಳಿರಿ ವ್ಯಾಪಾರ? ಏನು ಹೇಳಿರಿ? ಹದಿಮೂರುವರೆ. ಏಸದಾವ ರೀ ಮರಿ?
ಇಪ್ಪತ್ತೆರಡು ಅದ ಸರ್.
ಇಪ್ಪತ್ತೆರಡು ಅದಾವ.
ಒಳಗೆ ನೋಡ್ಕೊರಿ ಒಟ್ಟು ಮರಿ.
ಇಪ್ಪತ್ತೆರಡು ಮರಿ ಅದಾವ. ಇದ್ರಾಗ ಒಂದು ಇದು ಕಮ್ಮಿ ಐತಿ.
ಒಂದೇ ಕಮ್ಮ ಉಳ್ಕೆದ್. ಹಾ, ಅದು ಒಂದೇ ಕಮ್ಮ ಉಳ್ಕೆದ್.
ಒಳಗೆ ಹೋಗಿ ಕೇಳಬಾರ್ದು, ನೋಡ್ಕೊರಿ ನೀವು.
ನೋಡ್ರಿ ಫುಲ್ ಅಣ್ಣಾರ್ದು ಸೈಜ್ ನೋಡ್ರಿ, ಹೈಟ್. ಆ ಹೈಟಿನ ಲೆಕ್ಕಕ್ಕೆ ಐತಿ ನೋಡ್ರಿ ಇದು ಮರಿ, ಸಖತ್ತಾಗೈತಿ ಹೈಟ್ ಲೆಂತ್. ಸೌಕರ್ಯ ಎಷ್ಟಲ್ಲ ಅಣ್ಣ ಅದೇ? ಎರಡಲ್ಲ
ಎರಡಲ್ಲ.
ಎರಡಲ್ಲ ನಾಲ್ಕಲ್ಲ ನಾಲ್ಕಲ್ಲ ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ?
ಇದಕ್ಕೆ ಐವತ್ತೈದು ರೀ.
ಐವತ್ತೈದು. ಯಾರು ಕೇಳೋಗ್ಯಾರ್ರಿ?
ಕೇಳ್ಯಾರ.
ಯಾರ್ರಿ?
ಮೂವತ್ತೈದು ಕೇಳ್ಯಾರ.
ಮೂವತ್ತೈದು ಕೇಳತ್ತಾರ. ಒಳ್ಳೆ ಸೈಜ್, ಹೈಟ್ ಲೆಂತ್ ಚೆನ್ನಾಗೈತೆ ನೋಡ್ರಿ. ಫುಲ್ ವೈಟ್ ಮಾರ್ಬಲ್ ಕಲರ್ ಸಿಂಗ್ ಇದೆ, ಜಬರ್ದಸ್ತ್ ಬಚ್ಚ. ಅಣ್ಣ ಇದೆ ವ್ಯಾಪಾರ ಆಗೈತ್ರಿ? ಎಷ್ಟಕ್ಕಾಗಿದ್ರಿ ಅದು?
ಮೂವತ್ತಕ್ಕೆ ಆಗೈತ್ರಿ ಅದು.
ಮೂವತ್ತಕ್ಕಾಗೈತಿ.
ಇನ್ನ ಇದು ಐತೆ ನೋಡಿ ಕೊಡುದು.
ಇದು ಏನೇನ್ರಿ ಹೇಳಿರಿ ವ್ಯಾಪಾರ?
ನಲವತ್ತೆರಡು ರೀ.
ನಲ್ವತ್ತೆರಡು. ಎಷ್ಟಲ್ಲ? ನಾಲ್ಕಲ್ಲ?
ಹ್ಞೂ, ನಾಲ್ಕಲ್ಲ.
दो दांत पे, लेकिन सिंग खींचा नहीं है। ये सिंग अच्छा है, देखो डबल सिंग है, लेकिन उसका सिंग पतला है एकदम, सिंग नहीं खींचा उसने। ಸೊಗರ ಸ್ವಲ್ಪ ಹೊರಗೆ ಬರ್ರಿ ನೋಡೋಣ. ಏನು ಹೇಳಿರಿ ವ್ಯಾಪಾರ? ಇನ್ನೂ ಸ್ವಲ್ಪ ಹೊರಗೆ ಬರ್ರಿ. ಏನು ಹೇಳಿರಿ ವ್ಯಾಪಾರ?
ಮೂವತ್ತೈದು ಕೊಡ್ರಿ.
ಮೂವತ್ತೈದು. ಎಷ್ಟಲ್ಲ? ಎರಡಲ್ಲ. ಯಾರು ಬೇಡೋಗ್ಯಾರನ್ರಿ?
ಬೇಡ್ಯಾರಿ.
ಹಾಂ,
ಐದಕ್ಕೆ ಬೇಡ್ತಾರೆ.
ಎಷ್ಟು? ಮೂವತ್ತೈದಕ್ಕ?
ಇಪ್ಪತ್ತೈದಕ್ಕೆ ಬೇಡ್ಯಾರ, ನಾ ಇಪ್ಪತ್ತೆಂಟಾರ ಲಾಸ್ಟ್.
ಇಪ್ಪತ್ತೆಂಟಾದ್ರೆ ಕೊಡಕ್ಕೆ ರೆಡಿ ಅದಾರ. ಕೊಂಬ ಸಣ್ಣದೈತಿ. ಆ ಕೊಂಬ್ ಸೈಜ್ ನೋಡ್ರಿ, ಈ ಕೊಂಬ್ ಸೈಜ್ ನೋಡ್ರಿ. ಸೊಗರ ಸಖತ್ತಾಗಿ ವೈಟ್ ಲೈವ್ ವೇಟ್ ಮೇ ಆಲ್ಮೋಸ್ಟ್ ಬೆಸ್ಟ್ ಕ್ವಾಲಿಟಿ में चार दांत पे है बच्चा। नाक नाकल ना, चार दांत पे है। किसी को भी चाहिए तो आपको मिल जाएगा। हैवी वेट में सर, मेरे ख्याल से वेट ऑलमोस्ट उसका नियर बाय आपको sixty five to seventy K G live weight में मिल जाता। मैं ज़्यादा नहीं बोलूँगा, एटी नाइन्टी में आएगा करके, लेकिन सिक्सटी फाइव टू सेवेंटी में आराम से आपको आ जाएगा। उससे ज़्यादा ही आएगा, लेकिन मैं आपको कम बोल रहा हूँ। Sixty five to seventy K G, sixty five to seventy K G live weight easily ಬರುತ್ತೆ ನೋಡ್ರಿ. ನಾಲ್ಕಲ್ ಮರಿ ಐತಿ, ಕಾಮನ್ಯಾಗೂ ನೋಡ್ಬೋದು ನೀವು. ಗಡ್ಡಿ ಸಖತ್ತಾಗೈತಿ. ಯೆಲ್ಲೋ ಕಲರ್ ಪೇಂಟ್ ಹೊಡೆದಿದಾರ, ಮಾರ್ಬಲ್ ಕಲರ್ ಸಿಂಗ್ ಐತದ.
ಏ ಚಡಿ ಚಡಿ ಕಿತ್ಕೊಂತದ.
ಏನು ಹೇಳಿ ಅಣ್ಣ ವ್ಯಾಪಾರ? ಮೂವತ್ತೆರಡಾ? ನಲ್ವತ್ತೆರಡು, ಫಾರ್ಟಿ ಟೂ. ಯಾರು ಬೇಡೋಗ್ಯಾರಣ್ಣ? ಎಷ್ಟಕ್ಕ? ಮೂವತ್ತಕ್ಕ. ಮೂವತ್ತಕ್ಕ ಸಖತ್ತಾಗೈತೆ ನೋಡ್ರಿ.
ಏ ಅಲ್ಲ ಅಲ್ಲ ನಿಮ್ ಟಗರು.
ಆದ್ರೆ ಸ್ವಲ್ಪ ತುಂಡೈತೆ ಮರಿ ಅಷ್ಟ, ಲೆಂತ್ ಇಲ್ಲ, ಸ್ವಲ್ಪ ತುಂಡೈತೆ ಅಷ್ಟ. ಗೋಲೆ ಬಚ್ಚ. ಇದು ಆಲ್ಮೋಸ್ಟ್ ನಾಲ್ಕಲ್ ನೋಡ್ರಿ, ದೊಡ್ಡ ಸೈಜ್ ನಾಲ್ಕಲ್ಲ. ಫಿಫ್ಟಿ ಫೈವ್ ಆಸ್ಕಿಂಗ್ ಪ್ರೈಸ್, ಐವತ್ತೈದು ಸಾವಿರ ರೂಪಾಯಿ. ನಾಲ್ಕಲ್ನಾಗ ದೊಡ್ಡ ಸೈಜ್ ನೋಡ್ರಿ ಇದು. ಇಡೀ ಸಂತ್ಯಾಗ yalaga ಮರಿದಾಗ ದೊಡ್ಡ ಸೈಜ್ ನಾಲ್ಕಲ್ಲ. ಆಲ್ಮೋಸ್ಟ್ ನಿಮಗೆ seventy five eighty K G live weight easily ಬರುತ್ತೆ. ಅಣ್ಣ ಮರಿ ಹಿಡ್ಕದೆ ಹೈಟ್ ನೋಡ್ರಿ, ಈಗ ಕಾಣತ್ತ ಹೈಟ್, ಈಗ ಹೈಟ್ ಕಾಣತ್ತ ನೋಡ್ರಿ. ಹೆಂಗೈತೆ ನೋಡ್ರಿ ಹೈಟ್ ಅದ್ರದ. ಕೊಂಬು ಸಖತ್ತಾಗೈತೆ ಮರಿ ಅದು. ಅಣ್ಣ ಎಂಟಲ್ಲ ಏನು ಹೇಳ್ಯಾರ ವ್ಯಾಪಾರ? ಅರವತ್ತು ಐವತ್ತೈದು ಐವತ್ತೈದು ಸಾವಿರ ಎಂಟಲ್ಲ. ಸ್ವಲ್ಪ ತಿರ್ಗಿಸೋಣ ಮರಿ. ಕಾಲು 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 ಒಳಗೆ ತೆಗಿದ. ಹಾಂ, ಈಗ ತಿರ್ಗಿಸ್. ಈಗ ಸಖತ್ತಾಗಿ ಹೈಟ್ ಲೆಂತ್ ನೋಡ್ರಿ, ಸಖತ್ತಾಗಿ ಕಾಣತ್ತ. ಹೆಂಗೆ ಕಾಣತ್ತ ನೋಡ್ರಿ, ಹುಲಿ ಹುಲಿ ಥರ ಕಾಣತ್ತ. ಎಂಟಲ್ಲ ಐವತ್ತೈದು ಸಾವಿರ. ಅಣ್ಣ ಯಾರು ಬಿಡೋಗ್ಯಾರ? ಎಷ್ಟಕ್ಕ? ಎಷ್ಟಂತಣ್ಣ?
ನಲ್ವತ್ತು ನಲ್ವತ್ತೈದು ಕೇಳೋಣ.
ನಲ್ವತ್ತು ನಲ್ವತ್ತೈದು ಕೇಳಾರಂತ ನೋಡ್ರಿ. ಸಖತ್ತಾಗೈತೆ ಹೈಟ್ ಲೆಂತ್ ಜಬರ್ದಸ್ತ್ ಐತಿ, ಫುಲ್ ಅಗ್ರೆಸಿವ್ ಐತಿ ಮರಿ.
ಸರಿ ಸರಿ ಬಂದ್ರೆ ಬಾಯಿ ಕಡೆ
ಲೆಂತ್ ನೋಡ್ರಿ, ಸಖತ್ತಾಗಿ ಲೆಂತ್ ಐತಿ ಇದು ಮರಿ. ತೋರಿಸ್ತೀನಿ ನಾನು ನಿಮಗೆ. ಲೆಂತ್ ನೋಡ್ರಿ, ಜಬರ್ದಸ್ತ್ ಐತಿ. ನಾಲ್ಕಲ್ಲಣ್ಣ?
ಹಾಂ ನಾಲ್ಕಲ್ಲ.
ಹಾಂ, ಏನು ಹೇಳಿರಿ ವ್ಯಾಪಾರ?
ಇದಕ್ಕೆ ಎಪ್ಪತ್ತೈದು ಹೇಳ್ತೀವಿ.
ಎಪ್ಪತ್ತೈದು. ಏನು ಯಾರು ಕೇಳೋಗ್ಯಾರ?
ಕೇಳೋಣ ನಲವತ್ತು ನಲ್ವತ್ತು ಸಾವಿರ ಕೇಳತ್ತಾರ, ಕೊಟ್ಟಿಲ್ಲ.
ನಲ್ವತ್ತು ಸಾವಿರ ಕೇಳತ್ತಾರ ಅಣ್ಣಾರು, ನಲ್ವತ್ತು ಸಾವಿರ ಕೇಳತ್ತಾರ, ಕೊಟ್ಟಿಲ್ಲ.
ಕೇಳತ್ತಾರ ನಾವು.
ಎಷ್ಟಕ್ಕೆ ಬಂದ್ರೆ ಕೊಡಾಕದಿರಣ್ಣ?
ಅಣ್ಣ ಅರವತ್ತು ಬಂದ್ರೆ ಕೊಡ್ದಾನ, ಅರವತ್ತು ಸಾವಿರ ಬಂದ್ರೆ
ಹಾಂ, ಅರವತ್ತು ಸಾವಿರ ಬಂದ್ರೆ ಕೊಡಕ್ಕೆ ರೆಡಿ ಅದಾರ. ಒಳ್ಳೆ ಲೆಂತ್ ನಾಲ್ಕಲ್ ಮರಿ ನೋಡ್ರಿ, ಗಡ್ಡಿ ಜನ ಐತಿ, ಆಟದ ಗ್ಯಾರಂಟಿನೂ ಕೊಡತ್ತಾರ.
ಆಟಕ್ಕೆ ಗ್ಯಾರಂಟಿ ಅಣ್ಣ.
ಆರಲ್ಲ ಆರಲ್ಲ ಸೈಜ್ ನೋಡ್ರಿ, ಡುಮ್ಮಣ್ಣ ಫುಲ್ ಫುಲ್ ಡುಮ್ಮಣ್ಣ ಅದನ.
ಆರಲ್ಲ ಆರಲ್ಲ.
ಆರಲ್ನಾಗ ಕಾಮನ್ಯಾಗೂ ಚೆನ್ನಾಗೈತಿ, ಹೈಟ್ ಕಡಿಮೆ ಐತಿ ಅಷ್ಟ. ಆಲ್ಮೋಸ್ಟ್ ನಿಮಗೆ ಏಯ್ಟಿ ಪ್ಲಸ್ ಬರುತ್ತೆ ನೋಡ್ರಿ ಇದು ಮರಿ. ಏಯ್ಟಿ ಪ್ಲಸ್ ಒನ್ ಕ್ವಿಂಟಲ್ ಹೇಳ್ತಾರೆ ಅವರು, ಆದರೆ ಏಯ್ಟಿ ಪ್ಲಸ್ ಐತಿ ನನ್ನ ಪ್ರಕಾರ. ಏಯ್ಟಿ ಟು ಏಯ್ಟಿ ಫೈವ್ ಅಷ್ಟ. ಸಖತ್ತಾಗಿಲ್ಲ ಅಂತ ಐತಿ ಮರಿ ನೋಡ್ರಿ. ಈಗ ಹೆಂಗೆ ಈಗ ಹೆಂಗೆ ಕಾಣತ್ತ ಮರಿ, ಆದ್ರೆ ಹೈಟ್ ಕಡಿಮೆ ಐತಿ. ಇದು ಕೂಡ ಮರಿ ಸಿಗತ್ತ, ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಎಂಟಲ್ಲ ಅದಿಲ್ಲ ಮಕ್ಕ ಈ ಕಡೆ ಮಾಡ. ಏನು ಹೇಳಿ ವ್ಯಾಪಾರ? ಹಾಂ,
ನಲವತ್ತೆರಡು.
ನಲವತ್ತೆರಡು. ಏನು ಹೇಳಿರಿ ವ್ಯಾಪಾರ? ನಲವತ್ತೆರಡು. ಯಾರು ಕೇಳೋಗ್ಯಾರ? ಯಾರು ಕೇಳೋಗ್ಯಾರ? ಎಷ್ಟಕ್ಕೆ? ಮೂವತ್ತೆರಡಕ್ಕ? ಮೂವತ್ತೆರಡಕ್ಕೆ ಕೇಳೋಗ್ಯಾರ ಅಂತ. ಅದು ಸ್ವಲ್ಪ ಡ್ಯಾಮೇಜ್ ಐತಿ ಮರಿ
ನೋಡ್ಲೇ ನೀನು ಅವ್ನು ಎತ್ತ ನೋಡ್ತ
ಕಾಣ್ತಾ. ಈ ಥರ ನೋಡಿ ಮರಿ ತೊಗೊಳ್ರಿ, ಎಲ್ಲ ಚೆಕ್ ಮಾಡ್ಕೊಂಡು ಮರಿ ತೊಗೊಳ್ರಿ. ಸರಿನಾ? ಹೌದು ಹೌದು ಹೌದು. ಏನು ಹೇಳಿನ ವ್ಯಾಪಾರ?
ನಲ್ವತ್ತೆಂಟು ಹೇಳ್ತೀನಿ ನಾನು.
ನಲವತ್ತೆಂಟು. ಹೈಟ್ ಲೆಂತ್ ಚೆನ್ನಾಗೈತೆ ನೋಡ್ರಿ, ಹೈಟ್ ಐತೆ ಮರಿ, ಫುಲ್ ಹೈಟ್ ಐತೆ.
ಏನು ಹೇಳಿ ಅಣ್ಣ ವ್ಯಾಪಾರ?
ನಲ್ವತ್ತೆಂಟು ಅಣ್ಣ.
ನಲ್ವತ್ತೆಂಟು. ಯಾರು ಕೇಳೋಗ್ಯಾರ?
ಹಾಂ, ಕೇಳ್ಯಾರಣ್ಣ.
ಎಷ್ಟಕ್ಕೆ?
ಮೂವತ್ತಾರು ಕೇಳ್ತಾರ.
ಮೂವತ್ತಾರಕ್ಕೆ ಕೇಳತ್ತಾರ. ಮೂವತ್ತಾರಕ್ಕೆ ಕೇಳತ್ತಾರ. ತಕದಾಗೈತೆ ನೋಡ್ರಿ ಅಣ್ಣ. ಯಾವ ಮರಿ ಇದೆ? ಯಾವ ಜಾತಿ? ಕಡ್ಲ. ಬಿಳೆ ಕಡ್ಲನ ಹೆಂಗ? ಕೆಂಪು ಕಡ್ಲನ? ಬೆಳಕಾಲ ಐತಲ್ಲ, ಅದಕ್ಕಂದೆ ನಾನು. ಕೆಂಪು ಕಡ್ಲ. ಎಷ್ಟಲ್ಲಣ್ಣ? ಅಣ್ಣಾರು ಬ್ಯುಸಿ ಫೋನ್ಯಾಗ. ಇವ್ರು ನೋಡಿರ್ಬೇಕು ಅಣ್ಣಾರಿಗೆ. ಆ, tagaru ಮೂವಿದಾಗ ಮರಿ ಐತಿ, ಇವರ ಕೊಟ್ಟಾರ ಅದು ಅವ್ರಿಗೆ. ಯಾಕೆ ಎರಡಲ್ಲ ಅಣ್ಣದ? ಎರಡಲ್ ಮರಿ ನೋಡ್ರಿ ಇದು. ಎರಡಲ್ ಮರಿ ಸಖತ್ತಾಗೈತಿ, ಕೊಂಬನೆಗೂ ಚೆನ್ನಾಗೈತಿ. ಏನು ಹೇಳಿ ಹೇಳಿ ವ್ಯಾಪಾರ?
ಮೂವತ್ತೈದು ಸಾವಿರ.
ಮೂವತ್ತೈದು. ಯಾರ ಬೇಡೋಗ್ಯಾರಣ್ಣ?
ಹಾಂ, ಬಿಡ್ರಿ.
ಎಷ್ಟಕ್ಕಣ್ಣ?
ಇಪ್ಪತ್ತೆಂಟುವರೆ ಸಾವಿರ.
ಇಪ್ಪತ್ತೆಂಟೂವರೆ ಸಾವಿರಕ್ಕೆ ಬೇಡತ್ತಾರ.
ಒಂದು ಮೂವತ್ತು ಸಾವಿರ ಫೈನಲ್.
ಮೂವತ್ತು ಸಾವಿರ ಬಂದ್ರೆ ಕೊಡಕ್ಕೆ ರೆಡಿ ಅದಿರಿ. ಒಳ್ಳೆ ತೂಕ, ಒಳ್ಳೆ ಹೈಟು, ಒಳ್ಳೆ ಲೆಂತ್, ಗಡ್ಡಿ ಚೆನ್ನಾಗೈತೆ ನೋಡ್ರಿ. ಮೇನ್ ಸಖತ್ತಾಗೈತಿ ಅಣ್ಣ.
ನಂಬರ್ ಬರುತ್ತೆ. ಚೆನ್ನಾಗಿ ಮಾಡೈತಿ ಎರಡರಾಗ.
ಹಾಂ, ಎಷ್ಟು ದಿನ ಆತಣ್ಣ ಎರಡಲ್ಲಿಗೆ ಬಂದ? ಹಾಂ, ಎರಡು ತಿಂಗಳಾತಲ್ಲ. ಇನ್ನೂ ದೂರ ಐತಿ ನಾಲ್ಕಲ್ಲಿಗೆ.
ಒಮ್ಮೆ ನೋಡಿ ಹೆಂಗೆ.
ಸೈಜ್ ಚೆನ್ನಾಗೈತಲ್ಲ. चार दांत पे ऑलमोस्ट आपको sixty five seventy K G के ऊपर आ जाता आराम से. किसी को भी चाहिए तो आराम से आपको ये बच्चा मिल जाता.